ಓಂ ಶ್ರೀ ಗುರುಭ್ಯೋ ನಮಃ. ಆತ್ಮೀಯ ಸಾಯಿ ಸ್ಮೃತಿ ವೀಕ್ಷಕರಿಗೆ ನನ್ನ ಸವಿನಯ ನಮಸ್ಕಾರಗಳು. ಆತ್ಮೀಯರೇ, ಈ ದಿನದ ಪಂಚಾಂಗ ವಿಶೇಷ ಇದು ವಿಶ್ವವಸು ನಾಮ ಸಂವತ್ಸರ, ದಕ್ಷಿಣಾಯಣ ಶರದೃತು, ಆಶ್ವಯುಜ ಬಹುಳ ದಶಮಿ ದಿನ, ಹದಿನಾರು ಹತ್ತು ಎರಡು ಸಾವಿರದ ಇಪ್ಪತ್ತೈದು ಗುರುವಾರ. ವಾರ ಬಂದು ಗುರುವಾರ, ತಿಥಿ ಬಂದು ದಶಮಿ, ಹಗಲು ಒಂದು ಗಂಟೆ ಇಪ್ಪತ್ತೈದು ನಿಮಿಷವರೆಗೂ ಇರ್ತದೆ. ನಕ್ಷತ್ರ ಆಶ್ಲೇಷ ಹಗಲು ನಾಲ್ಕು ಗಂಟೆ ಹದಿನೈದು ನಿಮಿಷವರೆಗೂ ಇರ್ತದೆ. ಯೋಗ ಬಂದು ಸಾಧ್ಯ ಯೋಗ ಇರ್ತದೆ. ಕರ್ಣ ಬಂದು ಭದ್ರೆ ಕರ್ಣ ಇರ್ತದೆ. ಆದ್ಮೇಲೆ ಈ ದಿನದ ವಿಶೇಷ ಏನಪ್ಪ ಅಂದರೆ, ಈ ದಿನ ಆಶ್ಲೇಷ ನಕ್ಷತ್ರ ಇರ್ತದೆ. ನೋಡಿ, ಎಲ್ಲಿ ಅಪರಾಹ್ನದ ಕಾಲದವರೆಗೂ ಕುದುಪು ಕಾಲದವರೆಗೂ ಆಶ್ಲೇಷ ನಕ್ಷತ್ರ ಇರ್ತದೆ. ಅಂಥ ದಿನಗಳಲ್ಲಿ ಆಶ್ಲೇಷ ಬಲಿ ಅಂತಕ್ಕಂಥ ವಿಶೇಷವಾದ ಒಂದು ಶಾಂತಿ ಹೋಮ ಮಾಡ್ತಾರೆ. ಅದು ಶಾಂತಿ ಹೋಮ ಆಶ್ಲೇಷ ಬಲಿ ಅಂತಾರೆ, ಸರ್ಪ ಸಂಸ್ಕಾರ ಅಂತಾರೆ, ಸರ್ಪಶಾಂತಿ ಅಂತಾರೆ, ಆಶ್ಲೇಷ ಬಲಿ ಮಾಡ್ತಾರೆ. ಅದಕ್ಕೆ ಏನಪ್ಪ ಅಂದರೆ, ಆಶ್ಲೇಷ ಬಲಿ ಆಗಬೇಕಾಗಿದ್ರೆ ಆಶ್ಲೇಷ ನಕ್ಷತ್ರವು ಮಧ್ಯಾಹ್ನ ವ್ಯಾಪಿನಿಯಲ್ಲಿ ಇರಬೇಕು. ಅಂದರೆ ಎರಡು ಗಂಟೆ, ಮೂರು ಗಂಟೆ, ನಾಲ್ಕು ಗಂಟೆವರೆಗೂ ಇದ್ದರೆ ಆ ದಿನ ಮಾತ್ರ ಮಾಡ್ತಾರೆ. ಬೆಳಿಗ್ಗೆ ಮಾತ್ರ ಇದ್ದರೆ ಬೆಳಿಗ್ಗೆ ಮಾಡೋದಿಲ್ಲ, ಅಥವಾ ಸಾಯಂಕಾಲ ಬಂದು ನಾಲ್ಕು ಗಂಟೆ ಮೇಲೆ ಬಂದರೂ ಸಹ ಮಾಡೋದಿಲ್ಲ. ಬೆಳಗ್ಗೆ ಪ್ರಾರಂಭವಾಗಿ ನಾಲ್ಕು ಗಂಟೆವರೆಗೂ ಆಶ್ಲೇಷ ನಕ್ಷತ್ರ ಇದ್ದರೆ ಅಂಥ ದಿನಗಳಲ್ಲಿ ಆಶ್ಲೇಷ ಬಲಿ ಅಂತಕ್ಕಂಥದ್ದು ಅನಾದಿ ಕಾಲದಿಂದ ಮಾಡಿಬರ್ತಾ ಇದ್ದಾರೆ. ಇದು ಈ ದಿನದ ವಿಶೇಷ. ಆದ್ಮೇಲೆ ಈಗ ದ್ವಾದಶ ರಾಶಿಗಳ ಗೋಚಾರ ಫಲಕ್ಕೆ ಬಂದಾಗ ಮೇಷರಾಶಿಯವರಿಗೆ ಮೇಷರಾಶಿಯವರಿಗೆ ಹಣಕಾಸು ಪರಿಸ್ಥಿತಿಯಲ್ಲಿ ಸುಧಾರಣೆ, ಉತ್ತಮ ಆರೋಗ್ಯ, ವ್ಯವಹಾರ ಪ್ರಗತಿ, ರೈತರಿಗೆ ಉತ್ತಮ ಫಲ, ಎಲ್ಲ ರೀತಿಯ ಕಾರ್ಮಿಕರಿಗೆ ಶುಭ. ಈ ದಿನ ಈ ಒಂದು ರಿಟೇಲ್ ಟ್ರೇಡರ್ಸ್ ಅಂತೀರಿ ನೋಡಿ, ವ್ಯಾಪಾರಸ್ಥರು, ಅವರಿಗೆ ಎಲ್ಲ ರೀತಿಯ ರಿಟೇಲ್ ಟ್ರೇಡರ್ಸ್ಗೂ ಸಹ ಈ ದಿನ ಒಳ್ಳೆಯ ಶುಭದಾಯಕ ದಿನ. ಗುರುನಾಮ ಸ್ಮರಣೆ ಮಾಡಿ ಗುರುಬ್ರಹ್ಮ ಗುರು ವಿಷ್ಣು ಅಂದ್ಕೊಳ್ಳಿ. ಅಲ್ಲಿಂದ ಆಚೆಗೆ ಮೇಷದಿಂದ ಆಚೆಗೆ ವೃಷಭ ರಾಶಿಗೆ ಬಂದಾಗ ಕೆಲಸ ಕಾರ್ಯಗಳಲ್ಲಿ ಜಯ ಹಾಗೂ ಮುನ್ನಡೆ ಯಾರಿಗೆ? ವೃಷಭ ರಾಶಿಯವರಿಗೆ. ಉದ್ಯೋಗ ರಂಗದಲ್ಲಿ ಪ್ರಶಂಸೆ, ನೀವು ಮಾಡ್ತಕ್ಕಂಥ ಕೆಲಸ ನಿಮ್ಮ ಮೇಲಧಿಕಾರಿಗಳು ಪ್ರಶಂಸಿಸ್ತಾರೆ. ವಿದ್ಯಾರ್ಥಿಗಳಿಗೆ ಉತ್ತಮ ವ್ಯಾಸಂಗ ಅನುಕೂಲ. ಕಾರ್ಮಿಕರಿಗೆ ಮಾತ್ರ ಹಿನ್ನಡೆ. ಯಾಕಂದರೆ ಈ ದಿನ ಕಾರ್ಮಿಕರಿಗೆ ಏನು ಬೇಗ ಬೇಗನೆ ಕೆಲಸಗಳಾಗೋದಿಲ್ಲ. ಈ ದಿನಸಿ ವ್ಯಾಪಾರಿಗಳಿಗೆ ಇರ್ತಾರೆ ನೋಡಿ, ಅಕ್ಕಿ ಬೇಳೆ ವ್ಯಾಪಾರ ಮಾಡ್ತಕ್ಕಂಥವ್ರು, ಅಂಥವರಿಗೆ ಈ ದಿನ ಶುಭಾದಾಯ, ಒಳ್ಳೆ ಆದಾಯ ಇರ್ತದೆ. ಗುರುಕ್ಷೇತ್ರ ದರ್ಶನ ಮಾಡಿ. ಯಾವ್ದಾದ್ರು ಗುರುಕ್ಷೇತ್ರ ಅಂದರೆ ಈ ಕೈವಾರು ಅಂತ ಕಡೆ ಹೋಗ್ಬಿಟ್ಟು ಗುರುಗಳನ್ನ ಧ್ಯಾನ ಮಾಡ್ಕೊಳ್ಳಿ. ನಿಮಗೆ ಏಳು ಅದೃಷ್ಟ ಸಂಖ್ಯೆ, ವಾಯುವ್ಯ ಅದೃಷ್ಟ ದಿಕ್ಕು, ಕಿತ್ತಳೆಯ ಬಣ್ಣ ಅದೃಷ್ಟ ಬಣ್ಣ ಆಗಿರ್ತದೆ. ವೃಷಭ ರಾಶಿಯಿಂದ ಮಿಥುನ ರಾಶಿಗೆ ಬಂದಾಗ ಉದ್ಯೋಗ ವ್ಯವಹಾರಗಳಲ್ಲಿ ಇರ್ತಕ್ಕಂತಹ ಗೊಂದಲಗಳಿಂದ ಇವತ್ತು ಹೊರಗೆ ಬರ್ತೀರಿ. ನಿಮಗೆ ಪ್ರಯಾಣದಿಂದ ಲಾಭ ಇದೆ. ಸ್ವಗ್ರಾಮಗಳಿಗೆ ಭೇಟಿ ಕೊಡುವ ಅವಕಾಶ ಬರ್ತದೆ. ರೈತರಿಗೆ ಶುಭದಾಯಕವಾಗಿರ್ತಕ್ಕಂಥ ದಿನ. ಹೂವು, ಹಣ್ಣು, ತರಕಾರಿ ಮಾಡ್ತಕ್ಕಂಥವ್ರಿಗೆ ಒಳ್ಳೆಯ ಲಾಭಾಂಶ ಇರ್ತದೆ. ರಾಘವೇಂದ್ರ ಸ್ವಾಮಿಗಳ ಸ್ಮರಣೆ ಮಾಡು. ಅದೇ ರೀತಿಯಲ್ಲಿ ಮೂರು ಅದೃಷ್ಟ ಸಂಖ್ಯೆ, ಪಶ್ಚಿಮ ಅದೃಷ್ಟ ದಿಕ್ಕು, ಕಪ್ಪು ಅದೃಷ್ಟ ಬಣ್ಣವಾಗಿರ್ತದೆ ಆದ್ಮೇಲೆ ಅಲ್ಲಿಂದ ಕರ್ಕಾಟಕ ರಾಶಿಗೆ ಬಂದಾಗ ರಾಜೀಯ ರಾಜಕೀಯ ಕ್ಷೇತ್ರದಲ್ಲಿರೋರಿಗೆ ಈ ದಿನ ಮುನ್ನಡೆ. ಪೊಲಿಟಿಕಲ್ ಪೊಲಿಟಿಷಿಯನ್ಸ್ ಇರ್ತಾರೆ ನೋಡಿ, ಅವ್ರಿಗೆ ಈ ದಿನ ಸ್ವಲ್ಪ ಮುನ್ನಡೆ ಆಗ್ತದೆ. ಸ್ನೇಹಿತರಿಂದ ಬೆಂಬಲ. ಯಾರಿಗೆ? ಈ ಪೊಲಿಟಿಷಿಯನ್ಸ್ಗೆಲ್ಲ ಇವತ್ತು ಫ್ರೆಂಡ್ಸ್ ಸಪೋರ್ಟ್ ಮಾಡ್ತಾರೆ. ಭೂ ವ್ಯವಹಾರಗಳಲ್ಲಿ ಶುಭ. ಯಾರಾದರೂ ಸೈಟ್ ಗಿಟ್ ಕೊಂಡ್ಕೊಳ್ತಕ್ಕಂಥವ್ರು ಇದ್ದರೆ ಕರ್ಕಾಟಕ ರಾಶಿಯವರು, ಅವರಿಗೆ ಶುಭವಾಗಿರ್ತದೆ. ಸ್ವ ಉದ್ಯೋಗಿಗಳಿಗೆ ಅಲ್ಪ ಮುನ್ನಡೆ. ಸೆಲ್ಫ್ ಎಂಪ್ಲಾಯ್ಮೆಂಟ್ ಮಾಡ್ತಕ್ಕಂಥವ್ರಿಗೆ ಸ್ವಲ್ಪ ಸ್ವಲ್ಪ ಮುನ್ನಡೆ ಇರ್ತದೆ, ಹೆಚ್ಚಿರೋದಿಲ್ಲ. ಈ ಬೆಲ್ಲ ಮಾರ್ತಕ್ಕಂಥವ್ರು, ಎಣ್ಣೆ ಮಾರ್ತಕ್ಕಂಥವ್ರು, ಈ ಸಾಂಬಾರ ಸರಕುಗಳು ಮಾರ್ತಕ್ಕಂಥವ್ರಿಗೆ, ಹೋಲ್ಸೇಲ್ ಡೀಲರ್ಸ್, ರಿಟೇಲರ್ಸ್ ಎಲ್ಲ ಹೋಲ್ಸೇಲ್ ಡೀಲರ್ಸ್ಗೆ ಉತ್ತಮವಾದ ಲಾಭಾಂಶ ಇರ್ತದೆ. ದತ್ತಾತ್ರೇಯನನ್ನು ಸ್ಮರಿಸಿ. ಎರಡು ಅದೃಷ್ಟ ಸಂಖ್ಯೆ, ಉತ್ತರ ಅದೃಷ್ಟ ದಿಕ್ಕು, ಕೆಂಪು ಅದೃಷ್ಟ ಬಣ್ಣ ಆಗಿರುತ್ತದೆ. ಕರ್ಕಾಟಕದಿಂದ ಸಿಂಹರಾಶಿಗೆ ಬಂದಾಗ ಕೆಲಸದಲ್ಲಿ ಜಾಣತನ, ಭಾರಿ ಜಾಣತನವಾಗಿ ಕೆಲಸಗಳೆಲ್ಲ ಮಾಡ್ತೀರಿ ಇವತ್ತು ಬರ್ತಕ್ಕಂಥ ಧನಲಾಭ, ಮತ್ತು ಅದರಲ್ಲಿ ಧನಲಾಭ ಇದೆ. ಅಧಿಕಾರಿಗಳಿಗೆ ಶುಭ ಚಿಂತೆ, ಮೇಲಧಿಕಾರಿಗಳಿರ್ತಾರಲ್ಲ ಅವರಿಗೆಲ್ಲ ಇವತ್ತು ಶುಭಕರವಾಗಿರ್ತದೆ. ಕಾರ್ಮಿಕರಿಗೆ ಔದ್ಯೋಗಿಕ ಪ್ರಗತಿ, ರೈತರಿಗೆ ಮಾತ್ರ ಅಲ್ಪ ಫಲ, ಫಲ ಇರೋದಿಲ್ಲ ರೈತರಿಗೆ. ಈ ಎಳ್ಳು, ಎಣ್ಣೆ ಪದಾರ್ಥಗಳು, ಕಡಲೆ, ಈ ಹೊಂಗೆ ಬೀಜಗಳು ಮಾರ್ತಕ್ಕಂಥವ್ರು, ಬೇವಿನ ಬೀಜ ಮಾರ್ತಕ್ಕಂಥವ್ರು, ಆಯಿಲ್ ಅಂದರೆ ಎಡಿಬಲ್ ಆಗ್ಬೋದು, ನಾನ್ ಎಡಿಬಲ್ ಆಗ್ಬರ್ತಕ್ಕಂಥ ಸೀಡ್ಸ್ ಯಾರು ಮಾರ್ತಾರೆ ಅವರಿಗೆ ಈ ದಿನ ಒಳ್ಳೆಯ ಲಾಭ ಇರ್ತದೆ. ರಾಘವೇಂದ್ರ ಸ್ವಾಮಿ ಧ್ಯಾನ ಮಾಡಿ. ಒಂದು ಅದೃಷ್ಟ ಸಂಖ್ಯೆ, ಪೂರ್ವ ದಿಕ್ಕು ಅದೃಷ್ಟ ದಿಕ್ಕು, ಬಿಳಿ ಬಣ್ಣ ಅದೃಷ್ಟದ ಬಣ್ಣ. ಸಿಂಹದಿಂದ ಕನ್ಯಾಕ್ಕೆ ಬಂದಾಗ ಈ ಕನ್ಯಾ ರಾಶಿಯವರಿಗೆ ವ್ಯಾಪಾರದಲ್ಲಿ ಬಂಡವಾಳದ ಏರಿಕೆ. ಇದನ್ನೇನಪ್ಪ ಕತೆ, ನೀನು ವ್ಯಾಪಾರ ಮಾಡ್ತಾ ಇರ್ತೀರಿ, ಆದರೆ ಸ್ವಲ್ಪ ಬಂಡವಾಳ ನಿಮಗೆ ಹೆಚ್ಚು ಹೆಚ್ಚು ತೆಗೆದುಕೊಳ್ಳೋಕ್ಕೆ ಸಾಧ್ಯವಾಗ್ತದೆ. ನಿಮ್ಮ ನಿರ್ಧಾರಗಳಿಗೆ ಏನೋ ಕುಟುಂಬಸ್ಥರಲ್ಲಿ ಬೇಸರ, ಸಿಕ್ಕಾಪಟ್ಟೆ ಬಂಡವಾಳ ಹಾಕ್ತಾ ಇದ್ದೀರಿ ಅಂತ ಮನೇಲಿ ಬೇಸರ ಮಾಡ್ಕೊಳ್ತಾರೆ. ಸ್ವ ಉದ್ಯೋಗಿಗಳಿಗೆ, ಸೆಲ್ಫ್ ಎಂಪ್ಲಾಯ್ಡ್ ಪರ್ಸನ್ಸ್ಗೆ ಅಲ್ಪ ಮುನ್ನಡೆ. ಈ ಜವಳಿ ವ್ಯಾಪಾರ ಮಾಡ್ತಕ್ಕಂಥವ್ರಿಗೆ ಶುಭವಾದ ದಿನ. ಎಲ್ಲಾದರೂ ದಾರಿಲಿ ಹೋಗುವಾಗ ಗುರುಗಳ ದೇವಸ್ಥಾನ ಕಾಣಿಸಿದ್ರೆ ಯಾವುದಾದ್ರೂ ಆಗ್ಬೋದು, ರಾಘವೇಂದ್ರ ಸ್ವಾಮಿದಾಗ್ಬೋದು, ಸತ್ಯಸಾಯಿ ಆಗ್ಬೋದು, ಶಿರ್ಡಿ ಸಾಯಿ ಆಗ್ಬೋದು, ಅಥವಾ ಅಮರನಾರಾಯಣ ಸ್ವಾಮಿ ದೇವಸ್ಥಾನ ಆಗ್ಬೋದು, ವೀರಬ್ರಹ್ಮೇಂದ್ರ ದೇವಸ್ಥಾನ ಆಗ್ಬೋದು, ಯಾವುದೇ ಗುರು ಮುಖದಲ್ಲಿರ್ತಕ್ಕಂಥವ್ರನ್ನ ದೇವಸ್ಥಾನಕ್ಕೆ ಹೋಗಿ ಒಂದು ನಮಸ್ಕಾರ ಹಾಕ್ಕೊಳ್ಳಿ, ನಿಮಗೆ ಎಲ್ಲ ಒಳ್ಳೆಯದಾಗ್ತದೆ.
ಅದೇ ರೀತಿಯಾಗಿ ನಿಮಗೆ ಎರಡು ಅದೃಷ್ಟ ಸಂಖ್ಯೆ ಆಗಿರ್ತದೆ. ಉತ್ತರ ಅದೃಷ್ಟ ದಿಕ್ಕಾಗಿರ್ತದೆ, ಕೆಂಪು ಅದೃಷ್ಟದ ಬಣ್ಣ ಆಗಿರ್ತದೆ ಆತ್ಮೇರೆ. ಅಲ್ಲಿಂದ ಕನ್ಯಾ ರಾಶಿಯಿಂದ ತುಲಾರಾಶಿಗೆ ಬಂದಾಗ ಕ್ಷೇತ್ರ ದರ್ಶನ ಭಾಗ್ಯ, ದೈವ ಕಾರ್ಯಗಳಲ್ಲಿ ಆಸಕ್ತಿ, ವ್ಯಾಪಾರ ವ್ಯವಹಾರಗಳಲ್ಲಿ ಮಾತ್ರ ಹಿನ್ನಡೆ ಆಗ್ತದೆ, ಬ್ಯಾಕ್ಲಾಗ್ ಆಗ್ತದೆ. ವಿದ್ಯಾರ್ಥಿಗಳಿಗೆ ವಿದ್ಯಾಭ್ಯಾಸದ ವ್ಯತ್ಯಯ, ಈ ವಿದ್ಯಾಭ್ಯಾಸಗಳಿಗೆ ಮಾಡೋಕ್ಕೆ ಆಗಲ್ಲ ಇವತ್ತು, ಏನೋ ಒಂದು ಡಿಸ್ಟರ್ಬೆನ್ಸ್ ಬರ್ತದೆ. ಸಿದ್ಧ ವಸ್ತು ವ್ಯಾಪಾರಿಗಳು ಅಂದರೆ ರೆಡಿಮೇಡ್ ಮಾಡ್ತಾರೆ ನೋಡಿ, ರೆಡಿಯಾಗಿ ಮಾಡ್ತಕ್ಕಂಥವ್ರು ಎಲ್ಲ ರೆಡಿಮೇಡ್ ಅಂದರೆ ವಸ್ತ್ರಗಳೆಲ್ಲ ಈ ನಿಪ್ಪಟ್ಟು ಮಾಡ್ತಕ್ಕಂಥವ್ರು, ಚಕ್ಲಿ ಮಾಡ್ತಕ್ಕಂಥವ್ರು, ಅದೇ ರೀತಿಯಲ್ಲಿ ಸಾಂಬಾರು ದಿನಸುಗಳು ಮಾಡ್ತಕ್ಕಂಥವ್ರು, ಅದೇ ರೀತಿಯಲ್ಲಿ ಏನೋ ಎಲ್ಲ ಈ ಕೆಲವೆಲ್ಲನೂ ಉಪ್ಪಿನಕಾಯಿಗಳು ಮಾಡ್ತಾರೆ ನೋಡಿ, ಸಿದ್ಧ ವಸ್ತುಗಳು, ಅಂಥವ್ರಿಗೆಲ್ಲ ಒಳ್ಳೆ ಲಾಭ ಇದೆ ಇವತ್ತು. ಕೃಷ್ಣ ಪರಮಾತ್ಮನನ್ನು ಧ್ಯಾನ ಮಾಡಿ. ಐದು ಅದೃಷ್ಟ ಸಂಖ್ಯೆ, ಈಶಾನ್ಯ ಅದೃಷ್ಟ ದಿಕ್ಕು, ನೀಲಿ ಅದೃಷ್ಟ ಬಣ್ಣ. ಅಲ್ಲಿಂದ ಬರ್ತಕ್ಕಂಥದ್ದು ವೃಶ್ಚಿಕ ರಾಶಿ. ಈ ವೃಶ್ಚಿಕ ರಾಶಿಯವರಿಗೆ ನೆಮ್ಮದಿಯ ವಾತಾವರಣ, ಗೃಹದಲ್ಲಿ ಶುಭ ಕಾರ್ಯದ ಚಿಂತನೆ, ಕೃಷಿ ಕಾರ್ಮಿಕರಿಗೆ ಆದಾಯ, ರೈತರಿಗೆ ಮಾತ್ರ ಆದಾಯದಲ್ಲಿ ಇಳಿಕೆ, ಔಷಧಗಳು, ಕ್ರಿಮಿನಾಶಕಗಳು, ರಸಗೊಬ್ಬರಗಳು ಮಾರ್ತಕ್ಕಂಥವ್ರಿಗೆ ಶುಭ ಇವತ್ತು. ರಾಘವೇಂದ್ರ ಸ್ವಾಮಿನ ಧ್ಯಾನ ಮಾಡಿ. ಎಂಟು ಅದೃಷ್ಟ ಸಂಖ್ಯೆ, ನೈಋತ್ಯ ಅದೃಷ್ಟ ದಿಕ್ಕು, ಹಳದಿ ಅದೃಷ್ಟದ ಬಣ್ಣ. ಅಲ್ಲಿಂದ ಬರ್ತಕ್ಕಂಥ ಧನುಸ್ಸು ರಾಶಿಯವರಿಗೆ ಮಂಗಳ ಕಾರ್ಯಗಳ ಪ್ರಯತ್ನ. ಅವಿವಾಹಿತರಿಗೆ ಈ ದಿನ ಸಂಗಾತಿಯ ಹೊಂದಾಣಿಕೆ ಬಗ್ಗೆ ಶ್ರಮ ವಹಿಸ್ತಾರೆ ನಿಮ್ಮ ಹಿರಿಯರು. ಮ್ಯಾಚಿಂಗ್ ಬಗ್ಗೆ ನಿಮ್ಮ ಹಿರಿಯರೆಲ್ಲ ಇವತ್ತು ಆಲೋಚನೆ ಮಾಡ್ತಾರೆ. ಉನ್ನತ ವ್ಯಾಸಂಗದಾರರಿಗೆ ನೀರಸ ದಿನ. M S, M B B S, P H D ಮಾಡೋರಿಗೆ ಇವತ್ತು ಮುಂದಕ್ಕೆ ಹೋಗೋಕ್ಕಾಗದ ಏನೋ ಒಂಥರ ಬೇಸರ ದಿನ ಆಗಿರ್ತದೆ. ಈ ಸಗಟು ಹೋಲ್ಸೇಲ್ ಡೀಲರ್ಸ್ಗೆ ಉತ್ತಮ ವ್ಯಾಪಾರ. ಗುರುಗಳನ್ನು ಧ್ಯಾನ ಮಾಡಿ. ಒಂದು ಅದೃಷ್ಟದ ಸಂಖ್ಯೆ, ಪೂರ್ವ ಅದೃಷ್ಟದ ದಿಕ್ಕು, ಬಿಳಿ ಅದೃಷ್ಟದ ಬಣ್ಣ ಆಗಿರ್ತದೆ. ಅಲ್ಲಿಂದ ಮುಂದಕ್ಕೆ ಬಂದಾಗ ಮಕರ ರಾಶಿ. ಮಕರ ರಾಶಿಯವರಿಗೆ ಕುಟುಂಬದ ಸದಸ್ಯರಲ್ಲಿ ಉತ್ತಮ ಬಾಂಧವ್ಯ. ಇವತ್ತು ನಿಮ್ಮ ಕುಟುಂಬದವರೆಲ್ಲ ಎಲ್ಲರೂ ಅಣ್ಣ, ತಮ್ಮ, ಅಕ್ಕ, ತಂಗಿ, ಭಾವ, ಮಾವ ಎಲ್ಲರೂ ಸಹ ಎಲ್ಲ ಸಂತೋಷವಾಗಿರ್ತಾರೆ. ಶ್ರಮಕ್ಕೆ ತಕ್ಕ ಫಲ, ಗುರುವಿನ ಯೋಗದಿಂದ ಶುಭ. ಈ ಹೈನುಗಾರಿಕೆ ಯಾರು ಮಾಡ್ತಾ ಇರ್ತಾರೆ ಅವ್ರಿಗೆ ಶುಭಾದಾಯ ಇರ್ತದೆ. ಹಾಲು, ಮೊಸರು, ತುಪ್ಪ ವ್ಯಾಪಾರ ಮಾಡೋರಿಗೆ ಶುಭವಿರ್ತದೆ. ಗುರುಗಳನ್ನು ಧ್ಯಾನ ಮಾಡಿ. ಅಲ್ಲಿಂದ ಆಚೆಗೆ ಬರ್ತಕ್ಕಂಥದ್ದು ಕುಂಭರಾಶಿಯವರು. ಈ ಕುಂಭರಾಶಿಯವರಿಗೆ ಮಂದಗತಿಯ ಪ್ರಗತಿ, ಅಧಿಕವಾದ ಶ್ರಮ, ಶ್ರಮಕ್ಕೆ ತಕ್ಕ ಪ್ರತಿಫಲ. ಏನೋ ನಿಮಗೂ ಸಹ ಗುರುವಿನ ದಯದಿಂದ ನಿಮಗೆಲ್ಲ ಒಳ್ಳೆಯದಾಗ್ತದೆ. ಇಲ್ಲಿ ಎಲ್ಲ ರೀತಿಯ ವ್ಯಾಪಾರಸ್ಥರಿಗೂ ಸಹ ಈ ಕುಂಭರಾಶಿಯವರಿಗೆ ಇವತ್ತು ಶುಭ ಇದೆ. ನೀವೇನಪ್ಪ ಅಂದರೆ ಗೋಗ್ರಾಸ ಕೊಡಬೇಕು. ಅಂದರೆ ಒಂದು ಹಸುವಿಗೆ ಒಂದು ಬಾಳೆಹಣ್ಣು ಬೆಲ್ಲನ ಕೊಟ್ಟರೆ ನಿಮಗೆ ಒಳ್ಳೆಯದಾಗತ್ತೆ. ಅದೇ ರೀತಿಯಲ್ಲಿ ಏಳು ಅದೃಷ್ಟ ಸಂಖ್ಯೆ, ವಾಯುವ್ಯ ಅದೃಷ್ಟ ದಿಕ್ಕು, ಕಿತ್ತಳೆಯ ಬಣ್ಣ ಅದೃಷ್ಟದ ಬಣ್ಣ.
ಕಡೆಯದಾಗಿ ಮೀನರಾಶಿಯವರು. ಈ ಮೀನರಾಶಿಯವರಿಗೆ ಉದ್ಯೋಗ ಕ್ಷೇತ್ರದಲ್ಲಿ ನೆಮ್ಮದಿ, ಸಹೋದ್ಯೋಗಿಗಳಿಂದ ಸಹಕಾರ, ಮಕ್ಕಳ ಭವಿಷ್ಯದ ಬಗ್ಗೆ ಕಾರ್ಯಸೂಚಿ ಮಾಡ್ಕೊಳ್ತೀರಿ ಇವತ್ತು. ಉದ್ಯೋಗಿಗಳಿಗೆ ಬಹಳ ಒಳ್ಳೆಯ ದಿನ. ಈ ಹೂವು, ಹಣ್ಣು, ತರಕಾರಿ, ವೀಳ್ಯದೆಲೆ ಇಂಥದ್ದು ಮಾಡ್ತಕ್ಕಂಥವ್ರಿಗೆ ಶುಭವಾಗಿರ್ತಕ್ಕಂಥ ದಿನ. ಆರು ಶುಭ ಸಂಖ್ಯೆ, ಆಗ್ನೇಯ ಶುಭ ದಿಕ್ಕು, ನೇರಳೆಯ ಬಣ್ಣ ಅದೃಷ್ಟದ ಬಣ್ಣ. ಇದು ದ್ವಾದಶ ರಾಶಿಗಳ ಈ ದಿನದ ಗೋಚಾರ ಫಲ. ಆತ್ಮೀಯರೇ, ನಿಮಗೆ ಈ Sai Smruthi Jyotishya ಬಗ್ಗೆ ಸಂತೋಷವಾಗಿದ್ದರೆ ನಾವು ಹೇಳಿರ್ತಕ್ಕಂಥ ವಿಷಯಗಳಲ್ಲಿ ಲೈಕ್ ಮಾಡಿ ಮತ್ತು ಈ ವಿಷಯಗಳನ್ನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಒಂದು ಸಮಯ ನೀವು ಸಬ್ಸ್ಕ್ರೈಬ್ ಆಗಿದ್ದರೆ ನಿಮ್ಮ ಸ್ನೇಹಿತರಿಂದಲೂ ಸಹ ನಮಗೆ ಸಬ್ಸ್ಕ್ರಿಪ್ಷನ್ಸ್ ಕೊಡಿಸಿ ಅಂತ ತಮ್ಮಲ್ಲಿ ಕಳಕಳಿಯಾಗಿ ಮನವಿ ಮಾಡುತ್ತಾ ಈ ಕಾರ್ಯಕ್ರಮವನ್ನು ಮುಗಿಸುತ್ತಿದ್ದೇವೆ. ಓಂ ಶ್ರೀ ಸಾಯಿರಾಮ್.